ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದ ಈ ಶ್ರೀನಿವಾಸನ ದೇವಾಲಯ ಸಾಕ್ಷಾತ್ ಮಹಾಭಾರತದ ಅರ್ಜುನನ ಇಂದ ನಿರ್ಮಾಣಗೊಂಡಿದೆ. ಈ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯನ್ನು ಅತ್ಯಂತ ವೈಭವದಿಂದ ಆಚರಿಸಲಾಗುತ್ತೆ. ವೀಕ್ಷಕರೇ, ನೋಡಿ, ಈ ಕ್ಷೇತ್ರದ ವೈಭವವನ್ನು ನೋಡಿ ಕಣ್ಣು ತುಂಬಿಕೊಳ್ಳೋಣ. ಮಹಾಭಾರತದ ಮಧ್ಯಪಾಂಡವ ಅರ್ಜುನನ ಇಂದ ನಿರ್ಮಾಣವಾದ ಈ ಶ್ರೀನಿವಾಸನ ದೇವಾಲಯ ಅಪಾರವಾದ ಶಕ್ತಿಯನ್ನು ಹೊಂದಿದೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ರೋಣೂರು ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಈ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಅತ್ಯಂತ ವೈಭವದಿಂದ ಆಚರಣೆ ಮಾಡಲಾಗುತ್ತದೆ. ರಾತ್ರಿಯಿಂದಲೇ ದೇವಾಲಯವನ್ನು ಮದುಮಗಳಂತೆ ಶೃಂಗೇರಿಸಲಾಗಿತ್ತು. ಸ್ವರ್ಗದ ಏಳು ಬಾಗಿಲ ರೀತಿಯಲ್ಲಿ ಈ ದೇವಾಲಯದಲ್ಲಿ ಬಾಗಿಲುಗಳನ್ನು ಸೃಷ್ಟಿಸಲಾಗಿತ್ತು. ಮುಂಜಾನೆಯೇ ಗೋಮಾತೆಗೆ ಪೂಜೆ ಮಾಡುವ ಮುಖಾಂತರ ಪೂಜೆ ಪ್ರಾರಂಭವಾಯಿತು. ಶ್ರೀನಿವಾಸನ ಪೂಜೆಯನ್ನು ಅತ್ಯಂತ ವೈಭವದಿಂದ ಆಚರಿಸಲಾಯಿತು. ಈ ಪವಿತ್ರ ದಿನದಂದು ಶ್ರೀನಿವಾಸನ ದರ್ಶನ ಪಡೆಯಲು ಕೋಲಾರ ಲೋಕಸಭಾ ಕ್ಷೇತ್ರದ ಮಾನ್ಯ ಸಂಸದರು ಮಲ್ಲೇಶ್ ಬಾಬು ರವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀನಿವಾಸನ ದೇವಾಲಯಕ್ಕೆ ಆಗಮಿಸಿ ಸಾಮಾನ್ಯರಂತೆ ಶ್ರೀನಿವಾಸನ ದರ್ಶನವನ್ನು ಪಡೆದುಕೊಂಡರು. ಅದೇ ರೀತಿ ಸುತ್ತಮುತ್ತಲೂ ಇರುವ ಹಳ್ಳಿಗಳ ಅಪಾರವಾದ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ದರ್ಶನಕ್ಕೆ ಪಾತ್ರರಾದರು. ಹಾಗೂ ಎಲ್ಲೆಡೆ ಗೋವಿಂದನ ನಾಮವು ಕೇಳಿ ಬರುತ್ತಿತ್ತು. ಇನ್ನು ಈ ಶ್ರೀನಿವಾಸನ ದರ್ಶನಕ್ಕೆ ಬಂದಂತಹ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಡಾಕ್ಟರ್ ವೇಣುಗೋಪಾಲ್ ರವರು, ಶ್ರೀನಿವಾಸಪುರ ತಾಲೂಕು ಬಿಜೆಪಿ ಅಧ್ಯಕ್ಷರಾದ ರೋಣೂರು ಚಂದ್ರಶೇಖರ್ ಅವರು, ಪಾಳ್ಯದ ಬೈರಾರೆಡ್ಡಿರವರು, ಯುವ ಮುಖಂಡರು ಪ್ರಸನ್ನರವರು, ರೋಣೂರು ರೆಡ್ಡಿರವರು, ಶಿವಪುರ ಗಣೇಶ್ ರವರು, ಮಾಜಿ ಅಧ್ಯಕ್ಷರು ಶ್ರೀನಿವಾಸಪ್ಪರವರು ಹಾಗೂ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.